ಎಷ್ಟೋ ಜನರು ತಿರುಪತಿಗೆ ಹೋದಾಗ ಈ ನಾಲ್ಕು ತಪ್ಪುಗಳನ್ನು ಮಾಡುತ್ತಾರೆ. ಅವು ಯಾವುದು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಈ ತಪ್ಪುಗಳಿಂದ ನೀವು ಎಷ್ಟೇ ಬಾರಿ ತಿರುಪತಿಗೆ ಹೋದರೂ ನಿಮ್ಮ ಕಷ್ಟ ಪರಿಹಾರ ಆಗುವುದಿಲ್ಲ. ನೆಕ್ಸ್ಟ್ ಟೈಮ್ ತಿರುಪತಿಗೆ ಹೋದಾಗ ಪುಣ್ಯ ಫಲ ಸಿಗಲು ಇದನ್ನು ಮಾಡಿ. ತಿರುಮಲದ ಏಳನೇ ಬೆಟ್ಟದಲ್ಲಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನವು ಅತ್ಯಂತ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾಗಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ಪುಷ್ಕರಿಣಿ ನದಿಯ ದಕ್ಷಿಣದಲ್ಲಿ ನೆಲೆಗೊಂಡಿರುವ ಈ ದೇವಾಲಯವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಇದು ಆನಂದ ನಿಲಯ ದಿವ್ಯ ವಿಮಾನ ಎಂಬ ಹೆಸರಿನ ಚಿನ್ನದ ಗುಮ್ಮಟದ ಅಡಿಯಲ್ಲಿ ಇರಿಸಲಾಗಿರುವ ಎಂಟು ಅಡಿ ಎತ್ತರದ ವೆಂಕಟೇಶ್ವರನ ಪವಿತ್ರ ಪ್ರತಿಮೆಯನ್ನು ಹೊಂದಿದೆ. ವಿಗ್ರಹದ ಕಣ್ಣುಗಳು ಕರ್ಪೂರದ ತಿಲಕದಿಂದ ಮುಚ್ಚುತ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಜನರು ತಿರುಪತಿಗೆ ಹೋದಾಗ ಈ ನಾಲ್ಕು ಘೋರ ತಪ್ಪುಗಳನ್ನು ಮಾಡುತ್ತಾರೆ. ತಿರುಪತಿಯ ಶ್ರೀ ಶ್ರೀನಿವಾಸನ ದರ್ಶನ ಮಾಡಿದರೆ ನಮಗೆ ಒಳ್ಳೆಯದೇ ಆಗುತ್ತದೆ ಎಂದು ಜನರ ನಂಬಿಕೆ. ಹಾಗೂ ನಾವು ಜೀವನದಲ್ಲಿ ಎಷ್ಟು ಕಷ್ಟಪಡುತ್ತಲೇ ಇದ್ದೇವೆ, ಸಾಕಷ್ಟು ಬಾರಿ ತಿರುಪತಿಗೆ ಹೋಗುತ್ತಲೇ ಇದ್ದೇವೆ, ನಮ್ಮ ಕಷ್ಟ ಯಾವಾಗ ಪರಿಹಾರವಾಗುವುದು ಎಂದು ಕೇಳುವ ಜನರು ಇದ್ದಾರೆ. ಶ್ರೀನಿವಾಸ ಸ್ವಾಮಿಯ ಪುಣ್ಯ ದೇಗುಲಕ್ಕೆ ಹೋದಾಗ ಕೆಲವು ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯಾವುದನ್ನು ಮಾಡಬೇಕು ಹಾಗೂ ಯಾವುದನ್ನು ಮಾಡಬಾರದೆಂದು ವಿಷಯ ತಿಳಿದಿರಬೇಕು. ಇಂತಹ ಶಕ್ತಿಯುತವಾದ ತೀರ್ಥಕ್ಷೇತ್ರಗಳಲ್ಲಿ ಇದು ಗೊತ್ತಿಲ್ಲದೆ ಹಾಗೂ ನಾವು ಮಾಡುವ ಕೆಲವು ತಪ್ಪುಗಳಿಂದ ಅದರ ಪ್ರತಿಫಲ ನಮಗೆ ಸಿಗುವುದಿಲ್ಲ. ಆದ್ದರಿಂದ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ ಈ ನಾಲ್ಕು ತಪ್ಪುಗಳನ್ನು ಮಾಡಲೇಬಾರದು ಎಂದು ನೀವುಗಳು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಮೊದಲಿಗೆ ತಿರುಮಲಕ್ಕೆ ಹೋದಾಗ ನಾವು ಡೈರೆಕ್ಟಾಗಿ ಹೋಗಿ ಶ್ರೀನಿವಾಸನ ದರ್ಶನವನ್ನು ಮಾಡಬಾರದು. ಯಾಕೆ ಅಂದರೆ ಶ್ರೀನಿವಾಸನ ದರ್ಶನವನ್ನು ಮಾಡುವ ಮೊದಲು ವರಾಹನಾಥ ಸ್ವಾಮಿಯ ದರ್ಶನವನ್ನು ಮಾಡಿ ನಂತರ ಹೋಗಬೇಕು. ಏಕೆಂದರೆ ಅವರಿಬ್ಬರ ನಡುವೆ ಆಗಿರುವಂತಹ ಒಪ್ಪಂದ. ತಿರುಮಲ ಜಾಗವು ಶ್ರೀನಿವಾಸ ಸ್ವಾಮಿಯದ್ದಲ್ಲ, ವರಾಹನಾಥ ಸ್ವಾಮಿ ಅನುಮತಿ ಕೊಟ್ಟು ಜಾಗ ಕೊಟ್ಟಿರುವುದರಿಂದ ಆ ಜಾಗದಲ್ಲಿ ಶ್ರೀನಿವಾಸ ಸ್ವಾಮಿ ಅವರು ನೆಲೆಸಿದ್ದಾರೆ. ಹಾಗಾಗಿ ಶ್ರೀನಿವಾಸ ಸ್ವಾಮಿಯು ವರಾಹನಾಥ ಸ್ವಾಮಿಗೆ ಮಾತು ಕೊಟ್ಟಿದ್ದಾರೆ. ಮೊದಲು ನಿನ್ನ ಕ್ಷೇತ್ರಕ್ಕೆ ಬಂದು ಅಲ್ಲಿನ ನೈವೇದ್ಯ ತೆಗೆದುಕೊಂಡು ಭಕ್ತರು ನಿನ್ನ ದರ್ಶನ ಮಾಡಿದ ನಂತರ ನನ್ನ ದರ್ಶನಕ್ಕೆ ಬರಬೇಕು ಎಂದು ಒಂದು ಪತ್ರದ ಮೂಲಕ ಕರಾರನ್ನು ಬರೆದುಕೊಟ್ಟಿದ್ದಾರೆ. ಇದರಿಂದ ಮೊದಲು ವರಾಹನಾಥ ಸ್ವಾಮಿ ದರ್ಶನವನ್ನು ಮಾಡಿ ನಂತರ ತಿರುಮಲ ದರ್ಶನಕ್ಕೆ ಹೋದರೆ ಆ ಭಕ್ತಾದಿಗಳಿಗೆ ಅವರ ಪ್ರತಿಫಲ ಸಿಗುತ್ತದೆ. ಆದರೆ ಇಂದು ನೈಂಟಿ ನೈನ್ ಪರ್ಸೆಂಟ್ ಜನ ನೇರವಾಗಿ ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನವನ್ನು ಮಾಡುತ್ತಾರೆ, ವರಾಹನಾಥ ಸ್ವಾಮಿ ದರ್ಶನಕ್ಕೆ ಹೋಗುವುದೇ ಇಲ್ಲ. ಇದರಿಂದಲೇ ರಾಜ ಮಹಾರಾಜರು ಆಗಲೇ ತಲೆಯೋಡಿಸಿ ಒಂದು ಉಪಾಯವನ್ನು ಮಾಡಿದ್ದಾರೆ. ಅದು ಏನೆಂದರೆ, ನೀವು ತಿರುಪತಿಗೆ ಹೋಗುವ ಆ ಜಾಗದಲ್ಲಿ ಒಂದು ಗರುಡ ಮೂರ್ತಿ ಇದೆ ಅಲ್ವಾ, ಅದರ ಪಕ್ಕದಲ್ಲಿಯೇ ವರಾಹ ಸ್ವಾಮಿಯ ಮೂರ್ತಿಯನ್ನು ಕೆತ್ತಿಸಿದ್ದಾರೆ. ನೀವು ತಿರುಪತಿಯ ದರ್ಶನಕ್ಕೆ ಕೀವಲ್ಲಿ ನಿಂತು ಹೋಗುವಾಗ ಒಮ್ಮೆ ಆ ವರಾಹನಾಥ ಸ್ವಾಮಿ ಮೂರ್ತಿಯನ್ನು ನೋಡಿ ನಮಸ್ಕರಿಸಿ ಹೋದರೆ ಒಳ್ಳೆಯದಾಗುತ್ತದೆ. ಇನ್ನು ಎರಡನೆಯದು, ಮದುವೆಯಾದ ಆರು ತಿಂಗಳ ನಂತರ ನವದಂಪತಿಗಳು ಈ ಕ್ಷೇತ್ರಕ್ಕೆ ಬರಬೇಕು ಎಂದು ನಿಯಮವಿದೆ. ಏಕೆಂದರೆ ಆ ಸಮಯದಲ್ಲಿ ನವದಂಪತಿಗಳಲ್ಲಿ ಮೋಹ ಕಾಮ ಹೆಚ್ಚಾಗಿರುತ್ತದೆ. ಆದ್ದರಿಂದ ಈ ರೀತಿ ನಿಯಮವನ್ನು ತಂದಿದ್ದಾರೆ.
ಆದರೆ ಇಂದಿನವರು ಕೇವಲ ಒಂದು ಟ್ರಿಪ್ನ ರೀತಿಯಲ್ಲಿ ಅಲ್ಲಿ ರೂಮನ್ನು ಮಾಡಿ ಎಂಜಾಯ್ ಮಾಡುತ್ತಾರೆ. ಕೇವಲ ನೆಪ ಮಾತ್ರಕ್ಕೆ ತಿರುಪತಿಗೆ ಹೋಗಿ ಬರುತ್ತಾರೆ. ಅದು ದೊಡ್ಡ ತಪ್ಪು. ಹಾಗಾಗಿ ಭಕ್ತಿಯಿಂದ ಶುದ್ಧವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡಿ ಬಂದರೆ ಒಳ್ಳೆಯ ಫಲ ಸಿಗುತ್ತದೆ. ಇನ್ನು ಮೂರನೆಯದಾಗಿ, ಅಡ್ಡದಾರಿಗಳಲ್ಲಿ ತಿರುಪತಿಗೆ ಹೋಗಬಾರದು. ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ ಸರಿ, ಯಾವ ರಾಜಮನೆತನದವರಾಗಿದ್ದರೂ ಸರಿ, ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನು ನೋಡಲು ಪ್ರತಿಯೊಬ್ಬರೂ ಭಕ್ತರ ರೀತಿಯಲ್ಲೇ ಹೋಗಬೇಕು. ಇನ್ನು ನಾಲ್ಕನೆಯದು, ಪಾದರಕ್ಷೆಗಳನ್ನು ಧರಿಸಿ ನಾಲ್ಕು ರಥ ಬೀದಿಗಳಲ್ಲಿ ಓಡಾಡಬೇಡಿ ಹಾಗೂ ಹೂವುಗಳನ್ನು ಸಹ ಮುಡಬೇಡಿ ಎಂದು ಹೇಳುತ್ತಾರೆ. ತಿರುಮಲ ಒಂದು ಪವಿತ್ರ ಕ್ಷೇತ್ರ. ಇಲ್ಲಿ ಜನರಿಗೆ ಕಾಲು ಸುಡಬಾರದು ಎಂದು ವೈಟ್ ಪೈಂಟ್ ಸಹ ಹಾಕಿರುತ್ತಾರೆ. ಅಷ್ಟೊಂದು ಪುಣ್ಯಕ್ಷೇತ್ರ ಈ ತಿರುಮಲ ದೇವಸ್ಥಾನ. ಯಾಕೆ ಇಲ್ಲಿ ಹೂ ಮುಡಬಾರದು ಎಂದರೆ ಅಲ್ಲಿ ಇರುವ ಹೂ ವೆಂಕಟೇಶ್ವರ ಸ್ವಾಮಿಗೆ ಮಾತ್ರ ಇಡಬೇಕು ಹೊರತು ಬೇರೆಯವರ ಮುಡಿಗೆ ಮುಡಿಯಬಾರದು ಎಂದು ಹೇಳುತ್ತಾರೆ. ಆದ್ದರಿಂದ ಈ ನಾಲ್ಕು ತಪ್ಪುಗಳನ್ನು ಮಾಡಬೇಡಿ ಎಂದು ಅಲ್ಲಿನ ಯಾವುದೇ ವ್ಯಕ್ತಿ ಹೇಳಿಲ್ಲ, ಸ್ವತಃ ರಾಮಾನುಜಾಚಾರ್ಯರೇ ಹೇಳಿದ್ದಾರೆ ಎಂದು ಹೇಳುತ್ತಾರೆ. ನೆಕ್ಸ್ಟ್ ಟೈಮ್ ನೀವು ತಿರುಪತಿಗೆ ಹೋದಾಗ ಈ ತಪ್ಪುಗಳನ್ನು ಮಾಡಬೇಡಿ, ನಿಮಗೆ ಖಂಡಿತ ಫಲ ಸಿಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಜಸ್ಟ್ ಒಂದು ಲೈಕ್ ಮಾಡಿ, ನಮೋ ಗೋವಿಂದ ಎಂದು ಕಾಮೆಂಟ್ ಮಾಡಿ.